ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಶಿವರಿ ನಾಗರಾಜ್, ಮೈಸೂರು ಜಿಲ್ಲಾ ಕಾರ್ಯದರ್ಶಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ನನ್ನ ಎಡಭಾಗದಲ್ಲಿರುವಂಥವ್ರು ಹೇಮಂತ್ ಕುಮಾರ್ ಅಂದ್ಬಿಟ್ಟು ವಕೀಲರು. ಏನು ಈ ವ್ಯವಸ್ಥೆ ಹೇಗಾಗ್ತಿದೆ ಅಂತ ಒಂದೆರಡು ಸ್ಯಾಂಪಲ್ ತಿಳಿಸೋಣ ಸಾರ್ವಜನಿಕರಿಗೆ. ನಾವೆಲ್ಲಿ ಒಗ್ಗಟ್ಟಿನ ಕೊರತೆ ಏನ್ ಕಾಣ್ತಾ ಇದೆ ಅಂತ ತಿಳಿಸ್ಬೇಕು. ಇವರು ವಕೀಲರು ಸುಮಾರು ಒಂದು ಎರಡೂವರೆ ತಿಂಗಳಿಂದ ಬಂದಂತ ಒಂದು ಕಂಪ್ಲೇಂಟ್ ತಗೊಂಡು ಬಂದಿದ್ದಾರೆ. ಆ ಎರಡೂವರೆ ತಿಂಗಳಿಂದ ವಕೀಲರೇ ಖುದ್ದು ವಕೀಲರೇ ಸ್ಟೇಷನ್ ಬಂದು ಕಂಪ್ಲೇಂಟ್ ವಿಚಾರವಾಗಿ ಕಂಪ್ಲೇಂಟ್ ಕೊಟ್ರೆ ಎಫ್ I R ಮಾಡದೆ ನಿಂತಿದ್ದಂತ ನಮ್ಮ ಯಾವ ಅಧಿಕಾರಿ ವರ್ಗಗಳಿರ್ಬೋದು, ಆದ್ರೂ ಇರ್ಲಿ, ಬಹುಶಃ ಎರಡೂವರೆ ತಿಂಗಳ ನಂತರ ಈಗ ಎಫ್ I R ಆಗಿದೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಈಗ ನಾನು ಸಾರ್ವಜನಿಕರಲ್ಲಿ ಮಾಹಿತಿ ಕೊಡೋದೇನಪ್ಪಾ ಅಂದ್ರೆ, ವಕೀಲರಿಗೇನೆ ಇಂಥ ವ್ಯವಸ್ಥೆ ಇದೆ ಇವತ್ತು ಸಾರ್ವಜನಿಕ ವಲಯದಲ್ಲಿ ಅಂತಂದಾಗ, ಇನ್ನು ಸಾರ್ವಜನಿಕರು ಬಂದಾಗ ಠಾಣೆಗಳಲ್ಲಿ ಏನೋ ಯಾವುದೇ ಠಾಣೆಗಳಿರ್ಲಿ, ಆ ಠಾಣೆಗಳಿಗೆ ಹೋದಾಗ ಯಾವ ರೀತಿ ದಾಖಲಾತಿಗಳಾಗ್ತಾ ಇದೆ, ಬಹುಶಃ ಎಲ್ಲ ಪೊಲೀಸ್ ಸ್ಟೇಷನ್ಗಳೆಲ್ಲ ಮೀಡಿಯೇಟರ್ ಅಡ್ಡಗಳಾಗ್ತಿದ್ಯಾ, ಇಲ್ಲ ನಿಜವಾಗ್ಲೂ ಎಫ್ I ಆರ್ಗಳು ಯಾಕೆ ಫಿಲಪ್ ಆಗ್ತಾ ಇಲ್ಲ, ಎಫ್ I R ಯಾಕೆ ಆಗ್ತಾ ಇಲ್ಲ ಸ್ಟೇಷನ್ಗಳಲ್ಲಿ, ಏನು ಮಾಹಿತಿ ಕೊರತೆ ಇದೆಯಾ ಅಂತ ನಾನು ಕೇಳಿದೆ. ಬಹುಶಃ ಇನ್ಸ್ಪೆಕ್ಟರ್ ಯಾರು ಮಾದೇಸ್ವಾಮಿ ಅವರು ಕೂತ್ಕೊಂಡು ಅವ್ರೇನೋ ಡಿ ಸಿ ಪಿ ಎಲ್ಲ ಲೆವೆಲ್ ಅಲ್ಲೆಲ್ಲ ಮಾತಾಡಿ ಅಂತೂ ಇಂತೂ ಎರಡೂವರೆ ತಿಂಗಳ ನಂತರ ನಮ್ಮ ವಕೀಲರ ಕಂಪ್ಲೇಂಟ್ ಏನಿತ್ತು ಈಗ ದಾಖಲಾತಿ ಮಾಡಿ ಎಫ್ I R copy ಕೊಟ್ಟಿದ್ದಾರೆ. ಧನ್ಯವಾದಗಳು ಮೊದಲನೇ ಪೊಲೀಸ್ ಇಲಾಖೆಗೆ. ಏನೋ ಬಹುಶಃ ಇದನ್ನ ಎರಡೂವರೆ ತಿಂಗಳಿಂದ ಅದೇನ್ ಮಾಡ್ತೀರ ಅಂತ ಭಗವಂತನೇ ಬಲ್ಲ, ಇಲಾಖೆಯವ್ರನ್ನ ಕೇಳಲೇಬೇಕು ನಾನು. ಏನ್ಕಂದ್ರೆ ಯಾವ್ದೋ ಈ ಯಾವ ನೀವು ಫ್ರಾಡ್ ಇದಾನೆ ಅಧಿಕಾರಿ ವರ್ಗ ಏನು ಫ್ರಾಡ್ ಅಂತಾನೆ ಹೇಳೋದು, ಒಂದು ಫೋರ್ ಟ್ವೆಂಟಿ ಸಬ್ ರಿಜಿಸ್ಟರ್ಗೆ ಪ್ರಭಾವಕ್ಕೆ ಏನಾದ್ರೂ ಒಳಗಾಗಿದ್ರೆ ಅಧಿಕಾರಿ ವರ್ಗಗಳು ಯಾಕೆ ಈ ಕಳ್ಳರುಗಳನ್ನ ಕಾಕ್ರನ್ನ ಒದ್ದಿ ಸ್ಟೇಷನ್ ಒಳಗಡೆ ಆಗ್ತಾ ಇಲ್ಲ ಅಂತ ಕೇಳಿದೆ. ಬಹುಶಃ ಇಲ್ಲ, ಅವರ ಏನೋ ಕಾರ್ಯವ್ಯಾಪ್ತಿ ಏನು ವ್ಯಾಪ್ತಿ ಇದೆ, ಆ ವ್ಯಾಪ್ತಿ ಒಳಗಡೆ ಏನು ಕಾನೂನು ಚೌಕಟ್ಟೊಳಗೆ ಎಫ್ I R ಹಾಕ್ಬೋದು, ತನಿಖೆ ಆರಂಭಿಸ್ತಾ ಇದೀವಿ ಅಂತ ತಿಳಿಸಿ ಈಗ್ಲೂ ಎಕ್ಸೆಟ್ರಾ ಅಂತ ಹಾಕಿ ಸುಮಾರು ಒಂದು ಎಂಟು ಜನ ಮೇಲೆ ಎಫ್ I R ಆಗಿದೆ. ಸಬ್ ರಿಜಿಸ್ಟರ್ ಇವನ್ ಆಗ್ಬೇಕಾಗಿತ್ತು. ಬಹುಶಃ ನೋಡೋಣ ತನಿಖಾ ಹಂತದಲ್ಲಿ ಅವ್ರನ್ನ ಆಡ್ ಮಾಡ್ಕೊಂಡು ಮುಂದಿನ ದಿನಗಳು ಯಾವ ರೀತಿ ತಗೊಂಡೋಗ್ಬೋದು ತಿಳಿಸ್ಬೋದು. ಈ ಫೋರ್ ಟ್ವೆಂಟಿ ಸಬ್ ರಿಜಿಸ್ಟರ್ ಯಾರಿದ್ದಾನೆ ಇವನು ಅಯೋಗ್ಯ, ಇವನು ಇವನ್ನ ನಾ ಇಲಾಖೆಯವ್ರನ್ನ ಕೇಳಿದೊಂದು ಮನವಿ, ಇನ್ಸ್ಪೆಕ್ಟರ್ ಅಲ್ಲೋ ಡಿ ಸಿ ಪಿ ಅವರಲ್ಲ ಮುತ್ತುರಾಜ್ ಅವರಲ್ಲಿ ಒದ್ದಿ ಒಳಗಡೆ ಹಾಕಿ. ಏನಕ್ಕೆ ಅಂದ್ರೆ ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ಖಾಲಿ ನಿವೇಶನಗಳೇನಿದೆ ಇದನ್ನೆಲ್ಲ ಫ್ರಾಡ್ ಮಾಡ್ಕೊಂಡು ಯಾರೋ ಅಮಾಯಕರು ಯಾರೋ ಸಾರ್ವಜನಿಕರು ಒಂದೇನೋ ಮನೇನೋ ಆಸ್ತಿನೋ ಮಾಡಂತ ಜಾಗದಲ್ಲಿ ಈ ಒಂದು ಟೀಮ್ನ ಒಂದು ಫೋರ್ ಟ್ವೆಂಟಿ ಟೀಮ್ನ ಬಿಟ್ಟು ಅಲ್ಲೇ ಅವ್ರಿಗೆ ಧಮಕಿ ಹಾಕಿ ನಂದು ನಿವೇಶನ ಅಂತ ಕಬಳಿಸುವಂತ ಪ್ರಯತ್ನಗಳನ್ನ ಮಾಡ್ತಾ ಇದಕ್ಕೆಲ್ಲ ಕುಂಕಾಗಿರೋ ಮೂಲ ಬಂದು ಈ ಅಯೋಗ್ಯ ಫೋರ್ ಏನು ಫೋರ್ ಟ್ವೆಂಟಿ ಸಬ್ ರಿಜಿಸ್ಟರ್ ಅಂತ ಹೇಳ್ತೀನಿ. ಇವನ ಮೇಲೆ ಏನೇನೋ ಇತರೆ ರೂಪದಲ್ಲಿ ಎಫ್ I R ಆಗಿದೆ. ಧನ್ಯವಾದಗಳು ಪೊಲೀಸ್ ಇಲಾಖೆಗೆ, ಡಿ ಸಿ ಪಿ ಅವರಾಗ್ಲಿ ಅಥವಾ ಏನೋ ನಮ್ಮ ಇನ್ಸ್ಪೆಕ್ಟರ್ ಮಹದೇವಸ್ವಾಮಿ ಅವರು ಧನ್ಯವಾದ ತಿಳಿಸ್ತಾ, ವಕೀಲರು ಒಂದೆರಡು ಮಾತು ಹೇಳಬೇಕು. ಏನು ನಿಮ್ಮ ಅನುಭವ ಏನಂತ ಎರಡೂವರೆ ತಿಂಗಳು ದಯವಿಟ್ಟು ತಿಳಿಸಿ, ಸಾರ್ವಜನಿಕರು ಗೊತ್ತಾಗಬೇಕು. ವಕೀಲರಿಗೆ ಇಂಥ ಪರಿಸ್ಥಿತಿ ಆದ್ರೆ ಸಾರ್ವಜನಿಕರು ಎಲ್ಲೋಗ್ಬೇಕು ನಾವೆಲ್ಲ ನಮ್ಗೆ ಗೊತ್ತಾಗ್ತಾ ಇಲ್ಲ. ತಿಳಿಸಿ, ನೀವೇ ಮಾತಾಡಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹೇಮಂತ್ ಸಿ ಗೌಡ ಅಂತ, ವಕೀಲ ವೃತ್ತಿ ಪ್ರ- ಮಾಡುತ್ತಿದ್ದೇನೆ ಮೈಸೂರಿನಲ್ಲಿ.
ನಾವು ಸಾರ್ವಜನಿಕರ ಹಿತಾಸಕ್ತಿಯಿಂದ ಏನ್ ನಾವಿಲ್ಲಿ ಒಂದು ಎಫ್ ಐ ಆರ್ ಕೊಡಕ್ ಬಂದಿದ್ವಿ ಎರಡೂವರೆ ತಿಂಗಳಿಂದ. ಎಫ್ ಐ ಆರ್ ಯಾವ ಉದ್ದೇಶ ಕಂಪ್ಲೇಂಟ್ ಅಂದ್ರೆ, ಮೈಸೂರಲ್ಲಿ ಕೆಲವು ಕಡೆ ಜಾಗನೇ ಇರಲ್ಲ, ಇಂಥ ಜಾಗ ಇದೆ ಅಂತೇಳಿ ಯಾರೋ ಇನ್ನೊಬ್ರಿಗೆ ಅವ್ರ ಹೆಸರೆಲ್ಲ ಟ್ರಾನ್ಸ್ಫರ್ ಮಾಡಿ ಅದ್ರಲ್ಲಿ ಎಲ್ಲ ಡೂಪ್ಲಿಕೇಟ್ ಅವರೇ ಫೋರ್ಜರಿ ಸೈನ್ ಮಾಡಿಸ್ಕೊಂಡು ಕಾಗದ ಪೇಪರೇ ಮುಗ್ದೋಗಿ ಎಷ್ಟೋ ಇತಿಹಾಸ ಆಗೋಗಿದೆ. ಅಂತ ಪೇಪರ್ನ ಪ್ರೆಸೆಂಟ್ ವರ್ಷಗಳಲ್ಲಿ ತೋರಿಸಿ ಇಂಥವ್ರಿಂದ ಇಂಥ ಬದಲಾವಣೆ ಆಗಿದೆ ಅಂತೇಳಿ ಇಷ್ಟು ಲಕ್ಷ ದುಡ್ಡು ಹಾಕಿದ್ವಿ ಬ್ಯಾಂಕಿಂದ ಅಂತೆಲ್ಲ ಅವರೇ ಒಂದು ಕ್ರಯಪತ್ರ ಎಲ್ಲ ಶುದ್ಧ ಕ್ರಯಪತ್ರನ ರೆಡಿ ಮಾಡಿ ಇಟ್ಕೊಂಡಿದ್ರು. ಇದು ನಮ್ ಗಮನಕ್ಕೆ ಬಂತು. ಬಂದ ನಂತರ ಇದು ಪತ್ರಗಳು ಹೇಗೆ ಶುದ್ಧ ಕ್ರಯಪತ್ರ ಸಪರೇಷನ್ ಸೈನ್ ಮಾಡಿದ್ದಾರೆ, ಯಾವ ವ್ಯಾಪ್ತಿಗೆ ಬರುತ್ತೆ ಅಂತ ನಾವು ಪರಿಶೀಲಿಸಿದಾಗ ಇದು ಕೆಲವೊಂದು ಆಳ್ನಳ್ಳಿ ಗ್ರಾಮ ಪಂಚಾಯತಲ್ಲಿ ಸರ್ ಈ ಜಾಗ ಇದೆ, ಆ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ಯಾರೋ ಬೇರೆ ಮೂರನೇ ವ್ಯಕ್ತಿ ಹೆಸರಿಗಿದೆ. ಬಟ್ ಅಲ್ಲಿ ಹೋಗಿ ನೋಡಿದ್ರೆ ಆ ಜಾಗದಲ್ಲಿ ಯಾವುದೇ ತರ ಯಾರ ಹೆಸರು ಜಾಗ ರಿಜಿಸ್ಟರ್ ಆಗಿರ್ಲಿಲ್ಲ. ಅವಾಗ ಅದು ಆರ್ ಟಿ ಐ ಅಪ್ಲಿಕೇಶನ್ ಹಾಕಿದಾಗ ಅಲ್ಲಿ ಆರ್ ಟಿ ಐಲಿ ಗ್ರಾಮ ಪಂಚಾಯತ್ ತಾನೇ ಆಳ್ನಳ್ಳಿ ಅವರೇ ನಮ್ಗೆ ಖುದ್ದು ಆರ್ ಟಿ ಐಲಿ ಅಧಿಕಾರಿನೇ ಕೊಟ್ಟಿದ್ದಾರೆ, ಏನ್ ಲೆವೆನ್ ಬಿ ಖಾತೆ ಆಗಿದೆ, ಈ ಖಾತೆಗೂ ಈ ನಂಬರ್ ಯೂನಿಕ್ ಕೋಡು ನಮ್ಮ ಸಿಸ್ಟಮ್ ಅಲ್ಲಿ ತಾಂತ್ರಿಕ ಯಜ್ಞದಲ್ಲಿ ಎಲ್ಲೂ ಕೂಡ ಕಂಡು ಬಂದಿಲ್ಲ ಅಂತ. ನಾವ್ ಅದ್ ನೋಡಿ ಶಾಕ್ ಆದ್ವಿ. ಇಂಥ ಕಂಡು ಬರ್ದೇ ಇರೋದು ಇವನ್ ಲೆವೆನ್ ಬಿ ಫಾರ್ಮೇ ಜನರೇಟ್ ಆಗಿದೆ ಅಂದ್ಮೇಲೆ ಗೌರ್ಮೆಂಟ್ ವೆಬ್ಸೈಟ್ ಆಗ್ಲಿ ಅದ್ ನಡೆಸ್ತಿರೋದು ಯಾರು, ಇದು ಮೂಲ ಕಾರಣಕರ್ತರು ಯಾರು, ಮತ್ತೆ ಅದ್ರ ಆಧಾರದ ಮೇಲೆ ಏನ್ ಸಬ್ ರಿಜಿಸ್ಟ್ರು ಅದಕ್ಕೆ ಶುದ್ಧ ಕ್ರಯಪತ್ರನೂ ಮಾಡ್ಬಿಟ್ಟಿದ್ದಾರೆ. ಮಾಡಿ ಅವರು ತಮ್ಮ ಇಂಪ್ರೆಷನ್ ಹಾಕಿ ಸೀಲು ಸೈನ್ ಹಾಕಿ ಇಷ್ಟು ಮಟ್ಟಕ್ಕೆ ಹೋಗಿದೆ ಅಂದ್ರೆ ಕಣ್ಣು ಕಾಣಿಸೋ ಟೆಕ್ನಾಲಜಿ ಇದ್ರೂ ಕೂಡ ಪ್ರತಿಯೊಬ್ರು ಕಣ್ಮರೆ ಹಿಂದೆಗಡೆ ಕಾಂದೇರ ಲೋಕದಲ್ಲಿ ಬೇರೆ ಯಾವ್ದೋ ಕೈವಾಡದಿಂದ ಕೆಲವು ಗ್ಯಾಂಗ್ಗಳೆಲ್ಲ ಸೇರಿಕೊಂಡು ಈ ತರ ಎಲ್ಲ ಅವ್ಯವಹಾರಗಳು, ಯಾರು ಮನೆ ಕಟ್ತಿರ್ತಾರೆ ಖಾಲಿ ಜಾಗ ಇರುತ್ತೆ, ಅದೆಲ್ಲ ಇವ್ರ ಹೆಸರಿಗೆ ಅವ್ರವರೇ ಟ್ರಾನ್ಸ್ಫರ್ ಮಾಡ್ಕೊಂಡು ಅವ್ರವರೇ ಹೆಸರು ಮಾಡ್ಕೊಂಡು ಪತ್ರ ಇಲ್ದೇ ಇರೋದನ್ನ ಮಾರಿದ್ದಾರೆ ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಇಲ್ಲಿ ಕಂಪ್ಲೇಂಟ್ ಕೊಡಕ್ ಬಂದಿದ್ದೆ. ಸತತ ಎರಡೂವರೆ ತಿಂಗಳು ಮೇಲಾಯ್ತು. ವಕೀಲನಾಗಿ ನಮಗೂ ಕೂಡ ಅಲ್ಸರು ಇವಾಗ ನಾಳೆ ಹಾಗೆ ಅಂತೇಳಿ, ಬಟ್ ಕೊನೆಗೆ ಎಲ್ಲೇ ಹೋದ್ರು ಕೂಡ ನ್ಯಾಯ ಗೆಲ್ಲುತ್ತೆ, ಕಾನೂನು ಗೆಲ್ಲುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಇದಕ್ಕೆ ನಮ್ಮ ಕರ್ನಾಟಕ ಇದು ಕೆ ಆರ್ ಎಸ್ ಪಕ್ಷದ ವತಿಯಿಂದ ಎಲ್ಲ ಗಣ್ಯರು ಬಂದಿದ್ರು. ನಾಗರಾಜ್ ಅವ್ರು ಇವ್ರಿಗೂ ವಿಷಯ ತಿಳಿತು, ಸರ್ ನಿಮ್ ಪಕ್ಷದ ಏನೇ ಆಗ್ಲಿ ಸಾರ್ವಜನಿಕರು ತೊಂದರೆ ಆಗಿದೆ, ಮತ್ ನೀವು ಆರ್ ಟಿ ಯಾಕೆ ಅಪ್ಲಿಕೇಶನ್ ತೆಗ್ದಿದ್ದೀರಾ, ಇದು ಒಳ್ಳೆ ವೃತ್ತಿಗೆ ಒಳ್ಳೆ ರೂಪುರೇಷೆ ತರೋದಿಕ್ಕೆ ಅಂತೇಳಿ ಅವರು ಕೈ ಜೋಡಿಸಿ ನಮ್ ಜೊತೆ ಬಂದು ಮಾತಾ ಎಲ್ಲ ಗಣ್ಯ ವ್ಯಕ್ತಿಗಳ ಜೊತೆ ಎಲ್ಲ ಮಾತಾಡಿ ಅಧಿಕಾರ ತೊಂದ್ರೆ ಇವತ್ತು ಎಫ್ ಐ ಆರ್ ಆಗಿದೆ. ಆ ಕಾರಣಕ್ಕೆ ಕೆ ಆರ್ ಎಸ್ ಪಕ್ಷ ತಂಡ ಪ್ರತಿಯೊಬ್ಬರಿಗೂ ಕೂಡ ಸ್ಪೆಷಲಿ ನಾಗರಾಜ್ ಅಂತ ಏನ್ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ ಅವರು, ಅವ್ರ ತಂಡ ತಂಡದವರು ಇದೇ ತರ ಎಲ್ಲಾ ಕಡೆ ಒಳ್ಳೆ ಏನ್ ಗೌರ್ಮೆಂಟ್ ಕಚೇರಿ ಆಗಿರ್ಬೋದು ಅಥವಾ ಖಾಸಗಿ ಕಡೆ ಆಗಿರ್ಬೋದು, ಯಾರು ನೊಂದಿರ್ತಾರೆ ಅವ್ರಿಗೆಲ್ಲ ಬೆಳಕು ನೀಡ್ಲಿ, ಅವ್ರಿಗೆಲ್ಲ ನ್ಯಾಯ ಒದಗಿಸ್ಕೊಡ್ಲಿ, ಅದಕ್ಕೆ ನಮ್ದು ಬಹು ಸಹಮತ ಇರುತ್ತೆ ಅಂತೇಳಿ ಪಕ್ಷಕ್ಕೆ ಹಾಗೂ ಎಲ್ಲರಿಗೂ ಪೊಲೀಸ್ ವೃಂದದವ್ರಿಗೆ ಕೊನೆಗೂ ಎಫ್ ಐ ಆರ್ ಆಗಿದ್ದಕ್ಕೆ ಧನ್ಯವಾದಗಳು ತಿಳಿಸ್ತೇನೆ.
ಬಹುಮುಖ್ಯವಾಗಿ ಸಾರ್ವಜನಿಕರು ತಿಳ್ಕೊಳ್ಳಿ, ಇದು ಒಂದು ಬಂದು ಲ್ಯಾಂಡ್ ಮಾಫಿಯಾ ಕೇಸ್ ಇದು ಬಂದಿರೋದು. ಇಲ್ಲಿ ಸಬ್ ರಿಜಿಸ್ಟರೇ ಬಂದು ನಾನೊಂದಷ್ಟು ಜನ ಒಂದು ಟೀಮ್ ಮಾಡ್ಕೊಂಡು ಖಾಲಿ ನಿವೇಶನಕ್ಕೆ ಸಬ್ ರಿಜಿಸ್ಟರ್ ಒಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಡ್ತಾನೆ ಅಯೋಗ್ಯ ಅವನು. ಆ ಖಾಲಿ ಏನು ಸಬ್ ಫೇಕ್ ಡಾಕ್ಯುಮೆಂಟ್ ಇಟ್ಕೊಂಡು ಈ ಅಯೋಗ್ಯ ಲೋಫರ್ಗಳಾದ್ರೆ ಒಂದು ಎಂಟು ಜನ ಇವರು ಖಾಲಿ ನಿವೇಶನಗಳೇನಿದೆ ಜೊತೆಗೆ ಯಾರು ಕಟ್ತಾ ಇದ್ರಲ್ಲ ಸಾರ್ವಜನಿಕರು ತಿಳ್ಕೊಳ್ಳಿ, ನೀವು ಮನೆ ಕಟ್ಟಬೇಕಾದ್ರೆ ಈ ಫಿಲಮ್ ಅಲ್ಲಿ ಬರ್ತಾನಲ್ಲ ಆರುಮುಗಮ್ಮು, ಆ ಸ್ಟೈಲ್ ಅಲ್ಲಿ ಲೋಫರ್ಗಳು ಬಂದು ನಿಂತ್ಕೊತಾರೆ ಮನೆ ಮುಂದೆ, ಇದು ನಂದು ಜಾಗ, ನನ್ನ ಹತ್ರ ದಾಖಲಾತಿ ಇದೆ, ಇದಕ್ಕೆಲ್ಲ ನಂದು ಅಂತ ಹಣ ಬೇಡಿಕೆ ಹಾಕ್ತಾರೆ. ಇಂಥ ವ್ಯವಸ್ಥೆನ ಕ್ರಿಯೇಟ್ ಮಾಡಿರೋ ಮೂಲನೇ ಬಂದು ಸಬ್ ರಿಜಿಸ್ಟರ್. ಸಬ್ ರಿಜಿಸ್ಟರ್ ಅವನು ಹೆಡ್ಡಾದ್ರೆ ಈ ವಸೂಲಿ ಗಿರಾಕಿಗಳಿದ್ರಲ್ಲ, ಯಾರೋ ಜಾಗ ನಂದು ಅಂತ ಒಂದು ಎಂಟು ಜನ ಹೋಗ್ತಾ ಇದ್ರಲ್ಲ ಗುಂಪು, ಆ ಗುಂಪನ್ನು ಸೇರಿ ಇವತ್ತು ಎಫ್ ಐ ಆರ್ ಆಗಿದೆ. ಸಾರ್ವಜನಿಕರು ಮುಂದಿನ ದಿನಗಳಲ್ಲಿ ಇಂಥ ರೋಲ್ ಕಾಲ್ ಗಿರಾಕಿಗಳು ಅವನ್ ಯಾವನು ಡಾಕ್ಯುಮೆಂಟ್ ತಗೊಬಂದು, ಫೇಕ್ ಡಾಕ್ಯುಮೆಂಟ್ಸ್ಗಳು ತಗೊಬಂದು ನಂದು ಜಾಗ ಅಂತ ಬಂದು ಯಾವನ್ ಕೂತ್ಕೋತಾನೆ, ದಯವಿಟ್ಟು ಬಹಿರಂಗವಾಗಿ ಬನ್ನಿ. ನಮ್ಮ ಕೆ ಆರ್ ಎಸ್ ಪಕ್ಷ ಆಗ್ಲಿ ಅಥವಾ ನಮ್ಮನ್ನ ಯಾರೋ ತಂಡನ ಭೇಟಿ ಮಾಡಿ ಸಂಪರ್ಕಿಸಿ. ನಿಮಗೆ ನ್ಯಾಯ ಏನ್ ಬೇಕಾಗಿದೆ, ಈ ಫೋರ್ ಟ್ವೆಂಟಿಗಳಿಗೆ ಒಂದು ಎಡೆಮುರಿ ಕಟ್ಟಬೇಕು, ಇನ್ಕ್ಲೂಡಿಂಗ್ ಸಬ್ ರಿಜಿಸ್ಟರ್ ಅಂತ ಹೇಳ್ತಾ ಮನವಿಯನ್ನು ಕೊಟ್ಟಿದ್ದೀವಿ. ಇದಲ್ಲದೆ ಮುಂದಿನ ಆಲ್ರೆಡಿ ಒಂದ್ ಎರಡು ಮೂರು ಕೇಸ್ ಇದೇ ಸಬ್ ರಿಜಿಸ್ಟರ್ ಮೇಲೆ ಫೈಲ್ ಆಗಿದೆ. ಅದನ್ನ ಇಟ್ಕೊಂಡು ಲೋಕಾಯುಕ್ತ ಕೊಡೋದು, ಲೋಕಾಯುಕ್ತ ಪ್ಯಾರಾಮೀಟರ್ ಇದೊಂದ್ ಕಡೆ ಯಾವ್ದು ಕ್ರಿಮಿನಲ್ ಕೇಸ್ ಏನಿದೆ ಇದೊಂದ್ ಕಡೆ ಆಗ್ಲಿ, ಲೋಕಾಯುಕ್ತರಿಗೆ ಅವನೇನ್ ಕೂತ್ಕೊಂಡು ಅಯೋಗ್ಯ ನನ್ ಮಗ ಕೂತ್ಕೊಂಡು ಫ್ರಾಡ್ ಮಾಡ್ತಾ ಕೂತವನಲ್ಲ ಸಬ್ ರಿಜಿಸ್ಟರ್, ಅವನ್ನ ಒದ್ದಿ ಒಳಗಡೆ ಹಾಕೋರ್ಗು ನಮ್ಮ ಹೋರಾಟ ನಿಲ್ಸಲ್ಲ ಅಂತ ಹೇಳ್ತಾ ಇದೀನಿ. ಅವನಿಗೆ ಮಾನ ಮರ್ಯಾದೆ ಇದ್ರೆ ಸಾರ್ವಜನಿಕರು ಕಷ್ಟ ಬಿದ್ದು ಏನೋ ಒಂದು ನೆಲೆ ಕಟ್ಕೋಬೇಕು ಅಂದ್ಬಿಟ್ಟು ಏನೋ ಒಂದು ಪಾಪ ಕೂಡಿ ಹಣದಲ್ಲಿ ಒಂದು ನಿವೇಶನ ತಗೊಂಡದ್ರಲ್ಲಿ ಏನೋ ಕೈ ಹಾಕಕ್ ಹೋದ್ರೆ ಇವನೇ ಈ ಲೋಫರೇ ಇವನು ಇಡಿಯೇಟೆ ಒಂದ್ ಟೀಮ್ನ ಕಳಿಸ್ತಾನೆ. ಎಂಟು ಜನ ಟೀಮ್ ನಕಲಿ ಅವರು, ಅವ್ರು ಬಂದು ನಿಮ್ಮ ಹತ್ರ ದಾಖಲಾತಿ ಇಡ್ತಾರೆ. ಅಂತ ದಾಖಲಾತಿಗಳು, ಅಂತ ರೌಡಿಸಮ್ಗಳು, ಪುಡಿ ರೌಡಿಗಳು ಏನೋ ಮುಂದಿನ ಸಿಕ್ಕದಲ್ಲಿ ನನ್ನನ್ನಾಗ್ಲಿ ಅಥವಾ ನಮ್ಮ ಕೆ ಆರ್ ಎಸ್ ಪಕ್ಷ ತಂಡದವರ ಸಂಪರ್ಕ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದೀನಿ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಕೆ ಆರ್ ಎಸ್. ನಮಸ್ಕಾರ.
ಬಂತ ಸರ್.